ಅಯ್ಯೋ ಅಯ್ಯೋ ದೇವ, ನನ್ನನ್ನು ಬಿಟ್ಬಿಡು, ನಾನೇನು ಮಾಡಿಲ್ಲ, ನಾನೇನು ಮಾಡಿಲ್ಲ, ನನ್ನನ್ನು ಬಿಟ್ಬಿಡು ದೇವ. ಯಾಕೆ ಮಗ ಇಷ್ಟೊತ್ತಾದ್ರೂ ಎದ್ದಿಲ್ವಲ್ಲ? ಹ, ಇದೇನು ಬೆಳ್ಕರ್ದ್ರುನು ಈ ಮಗ ಒಬ್ನೇ ಕನ್ವರಸ್ಕಂತಾನೆ. ರಾತ್ರಿ ಎಷ್ಟೊತ್ತಾದ್ರೂ ಮಂತಕ್ ಬರ್ಲಿಲ್ಲ. ಎಲ್ಲೋಗಿದ್ರು ಮಗ? ರಾತ್ರಿ ಎಲ್ಲ ಹೋಗಿ ಎದ್ರಿಗಿದ್ರಕಂಡು ಏನಾನ ಬಂತ? ಒಬ್ನೇ ಕನ್ಸೊಳಗೆ ಕನ್ವರ್ಸ್ಕಂತಾನಲ್ಲ, ಏನ್ ಕತೆ ಇದು? ನಾವು ಸುಮ್ನೆ ಬಂದಿದ್ವಿ ಹೊಲ್ದತ್ರ ಬಿಕ್ಕೆಕಾಯಿ ಕಿತ್ಕೊಂಡು ಹೋಗೋಣ ಅಂತ. ನಮ್ಮನ್ನೇನು ಮಾಡ್ಬೇಡ, ನಾವು ಹೊರ್ಟೋಗ್ಬಿಡ್ತೀವಿ, ಇನ್ ಯಾವತ್ತೂ ಬರಲ್ಲ, ಬಿಟ್ಬಿಡು ಬಿಟ್ಬಿಡು. ಲೇ ಅಪ್ಪಯ್ಯ ಮಂಜ, ಲೇ ಮಂಜ, ಯಾಕಲ್ಲ ಅಪ್ಪಯ್ಯ ನಿದ್ಗಣ್ಣಲ್ಲ ಹಂಗೆ ಎದ್ರಕಂತೀಯ, ಕನ್ವರ್ಸ್ಕಂತೀಯ? ರಾತ್ರಿ ಏನ್ ನೋಡದ್ರಕಂಡು ಎದ್ದೋಳ ಮಂಜ. ಯಾಕೆ ಮಗ ಎದ್ದಾಳ್ತನೂ ಇಲ್ವಲ್ಲ, ಒಂದೇ ಸಮಗೆ ಕನ್ಸೊಳಗೆ ಎದ್ರಕಂಡು ನನಗೆ ಕನ್ವರ್ಸ್ಕಂತಲ್ಲ. ಆ ಏನಾಗೈತಿ ಮಗುಗೆ, ಒಂದು ಅಂದ್ವರಿತಿಲ್ವಲ್ಲ? ಆ
ಮಂಜ ಮಂಜ, ಯಾಕಲ್ಲ ಇನ್ನ ಎದ್ದೇ ಇಲ್ಲ, ನೀನ್ ಮಲಿಕಂಡೆ ಇದೆಯಲ್ಲ? ಅಜ್ಜಿ ಯಾಕಜ್ಜಿ ಇನ್ನ ಮಂಜ ಎದ್ದೇ ಇಲ್ಲ, ಮಲಿಕಂಡೆ ಇದ್ದಾನೆ?
ಅಲ್ಲ ಕಣ್ರಲ್ಲ ಅಪ್ಪಣ್ಣಿ, ನಾನೇ ನಿಮ್ ಮನೆ ಹತ್ರ ಬರೋಣ ಅನ್ಕೊಂಡಿದ್ದೆ. ನಮ್ಮ ಮಂಜ ಯಾಕೋ ಕನ್ವರ್ಸ್ಕಂತಾನೆ, ಒಬ್ಬೊಬ್ನೇ ಎದ್ರಕಂತಾನೆ. ರಾತ್ರಿ ಎಲ್ಲ ಎಲ್ಲೋಗಿದ್ರು? ಎಷ್ಟೊತ್ತಾದ್ರೂ ನೀವು ಮನೆಗೆ ಬರ್ಲಿಲ್ವಲ್ಲ? ಅಲ್ಲೆಲ್ಲ ಏನ ನೋಡಿ ಎದ್ಗಿದ್ರು ಕಂಡ್ರೆ ಹೆಂಗೋ ಅಪ್ಪಣ್ಣಿ?
ಅಜ್ಜಿ ಇಲ್ಲ ಅಜ್ಜಿ, ನಾವೆಲ್ಲೂ ಹೋಗಿಲ್ಲ ರಾತ್ರಿ. ಇದು ಪ್ರವೀಣ ಅವ್ರ ಮನೆ ಹತ್ರ ಹೋಗೋಣ ಅಂತ ಹೇಳಿ ಕರ್ಕೊಂಡ್ ಹೋದ. ಅಲ್ಲಿ ಹೋಮ್ವರ್ಕ್ ಎಲ್ಲ ಬರ್ಕಂತಿದ್ವಿ, ಬರ್ಕೊಂಡ್ ಬರುವಾಗ ಲೇಟ್ ಆಯ್ತು ಅಷ್ಟೇ ಕಣಜ್ಜಿ. ಹ್ಞೂ ಕಣಜ್ಜಿ, ಎಲ್ಲ ನಮ್ಮನೆ ಹತ್ರನೇ ಹೋಮ್ವರ್ಕ್ ಎಲ್ಲ ಬರ್ಕಂತಿದ್ವಿ, ಅದಕ್ಕೆ ಬರುವಾಗ ಒಂದ್ ಸ್ವಲ್ಪ ಲೇಟ್ ಆಯ್ತು ಕಣಜ್ಜಿ, ಅಷ್ಟೇ ಕಣಜ್ಜಿ.
ಲೇ ಹುಡುಗರ, ನೀವ್ ಸರಿಯಾಗಿ ಹೇಳ್ರಿ, ಸುಳ್ಳು ಹೇಳ್ಬೇಡ್ರಿ. ರಾತ್ರಿ ನೀವೆಲ್ಲ ಹೋಗಿ ಅಲ್ಲೆಲ್ಲ ಎದ್ರಕೊಂಡು ಬಂದಿದ್ದೀರಾ, ಅದಕ್ಕೆ ನಮ್ಮ ಮಂಜಿಗೆ ಹಿಂಗ ಆಗೈತೆ. ಎಲ್ಲಾನ ಮುಚ್ಚಿಡ್ತಾ ಇದ್ದೀರಾ, ನಾನ್ ಬೈತೀನಿ ಅಂತ ಸರಿಯಾಗಿ ಹೇಳ್ತೀರಾ ಹೆಂಗೋ?
ಅಜ್ಜಿ ಅಜ್ಜಿ, ಅದು ಅದು ನಾವು ರಾತ್ರಿ ಅಲ್ಲಿ ರೂಮ್ ಹತ್ರ ಬರ್ತಿದ್ವಾ, ಬರ್ತಿರ್ಬೇಕಾದ್ರೆ ದೆವ್ವ ಬಂದ್ಬಿಟ್ಟು ನಮ್ಮನ್ನ ಎದುರಿಸ್ಬಿಡ್ತು ಕಣಜ್ಜಿ. ಅದ್ರಾಗೆ ಜಾಸ್ತಿ ಮಂಜುನೇ ದೆವ್ವ ಎದುರಿಸಿರೋದು, ಅದಕ್ಕೆ ಮಂಜ ನೋಡಿ ಎದ್ರಕೊಂಡು ಎಲ್ಲ ಹಿಂಗ ಆಡ್ತಿರ್ಬೇಕೇನೋ ಕಣಜ್ಜಿ.
ಲೇ ಅಪ್ಪಣ್ಣಿ, ನನಗ್ ಗೊತ್ತು ಕಣ್ರ ಅಪ್ಪಣ್ಣಿ ನೀವ್ ಮಾಡಿದೀರಾ ಅಂತ. ನನ್ನ ಹತ್ರ ನಿಜ ಬಚ್ಚಿಡಕ್ ನೋಡ್ತಿರಲ್ಲ ನೀವೆಲ್ಲ ಸೇರ್ಕೊಂಡು. ನಮ್ಮ ಹುಡುಗನ್ನ ಕರ್ಕೊಂಡೋಗಿ ಎದುರಿಸ್ಕೊಂಡು ಈ ತರ ಆಗಂಗಿಲ್ಲ ಮಾಡಿದ್ರ ನೀವೆಲ್ಲ ಸೇರ್ಕೊಂಡು. ಆ ಮಂಜ ಮಂಜ ಅಪ್ಪಯ್ಯ ಎದ್ದಳಪ್ಪ, ಎದ್ದು ಒಂಚೂರು ಟೀ ಕುಡಿ ಎದ್ದಳಪ್ಪ, ಬೆಳಗಾತ್ ಎದ್ದಳ ಮಂಜ, ಎದ್ದಳಪ್ಪ.
ಏ ಗಂಗಮ್ಮ, ಗಂಗಮ್ಮಜ್ಜಿ, ನೀನ್ ನನ್ನನ್ನು ಸರಿಯಾಗಿ ನೋಡ್ಕಂತಾನೆ ಇಲ್ಲ. ನಾನು ನಿನ್ನನ್ನ ಸುಮ್ಮನೆ ಬಿಡೋದಿಲ್ಲ.
ಅಜ್ಜಿ ಅಜ್ಜಿ, ಇದೇನಜ್ಜಿ ಮಂಜಂಗೆ ದೆವ್ವ ಇಟ್ಕೊಂಡಿರ್ಬೇಕಣ ಕಣಜ್ಜಿ, ನೋಡಜ್ಜಿ, ಯಾರು ಅಂತ ಕೇಳಜ್ಜಿ.
ಅಯ್ಯೋ, ಯಾರಮ್ಮ ನೀನು? ಯಾರು ನಮ್ಮ ಹುಡುಗನ ಮೈ ಮೇಲೆ ಬಂದಿದ್ಯಲ್ಲ? ನಮ್ಮ ಹುಡುಗ ಮಂಜ ಅಮಾಯಕ ಕಣಮ್ಮ. ನಮ್ಮ ಹುಡುಗ ಮೈಯಾಗ ಬರ್ಬೇಡ, ಕೆಳಕ್ ಹೋಗ್ಬಿಡಮ್ಮ ನೀನು. ಅಯ್ಯೋ ಆಂಜನೇಯ, ಕರಿಯಂ ದೇವಿ, ನೀವೇ ಕಾಪಾಡ್ಬೇಕಣಮ್ಮ ನಮ್ಮ ಹುಡುಗನ್ನ. ನನಗೆ ಹೊಟ್ಟೆ ಹಸಿತೈತೆ ಗಂಗಮ್ಮ, ನನಗೆ ಹೊಟ್ಟೆ ಹಸಿತೈತೆ, ಉಂಬಕಿಕ್ಕು. ಅಜ್ಜ ರಂಗಜ್ಜ, ರಂಗಜ್ಜ, ಬಾರಜ್ಜ ಇಲ್ಲಿ. ಯಾಕೋ ನಿನ್ ಮೊಮ್ಮಗನ್ ಮೈ ಮೇಲೆ ಗಾಳಿ ಬಂದಂಗೈತೆ, ಬೇಗ ಬಾರಪ್ಪ.
ಅಲ್ಲಲ್ಲ, ಅದ್ಯಾಕೆ ಹಂಗ್ ಉಲಿಕಂತಿ? ಅದೇನಾಯ್ತೆ, ಏನಾಯ್ತೆ ಆ ಹುಡುಗಂಗೆ? ಯಾಕೆ ಹಂಗ್ ಉಲಿಕಂತಿದ್ದೆ?
ಅಜ್ಜ ಬಾರಜ್ಜ ಇಲ್ಲಿ. ಈ ಹುಡ್ಗ ಯಾಕ ಹೆಂಗೆಂಗ ಆಡ್ತಾವನೆ, ಗಾಳಿ ಬಂದಿರಂಗೆಲ್ಲ ಆಡ್ತಾವನೆ. ಬಾರಜ್ಜ ಇಲ್ಲಿ, ನೋಡ್ ಬಾರಜ್ಜ ಇಲ್ಲಿ.
ಪಾಪ ಲೈ, ಪಾಪ ಲೈ, ಮಂಜ, ಯಾಕ ಏನಾಯ್ತ ಮಂಜ?
ಏ ರಂಗಜ್ಜ, ದಳ್ಳಾಳಿ ರಂಗಜ್ಜ, ಗಂಗಮ್ಮ, ಗಂಗಜ್ಜಿ, ನೀವಿಬ್ರು ಇದ್ದೀರಾ, ನಿಮ್ಮನ್ನ ಬಿಡಲ್ಲ ನಾನು.
ಏ ಅದ್ಯಾರಮ್ಮ ನೀನು? ಯಾರು ನಮ್ಮ ಹುಡುಗನ ಮೈ ಮೇಲೆ ಬಂದಿರೋದ್ ನೀನು? ಹಾ, ಯಾಕೆ ಬಂದಿದ್ಯಾ ಆ ಎಳೆ ಹುಡುಗನ ಮೈ ಮೇಲೆ? ಹಾ, ಅದ್ಯಾರು ಅಂತ ಹೇಳು ನೀನು. ಅದ್ಯಾರು ಅಂತ ಹೇಳ್ತೀಯಾ ಇಲ್ಲ ಪರ್ಕೆ ಗಿರಿಕ ತಾಂಗ್ ಗಿಡಿಲ್ಲ ಇಲ್ಲ ಕಂಬ ಕಟ್ಟಾಕ ಹಾಕ್ತೀನಿ ನೋಡು. ಬಾ ಈಚೆಗ್ ಬಾ.
ಏನ್ ನಮ್ಮ ಹುಡುಗನ್ ಮೈ ಮೇಲೆ ಬಂದು ಮಂಚದ ಮೇಲೆ ಒಳ್ಳೆ ರಾಣಿ ನಿಂತ್ಕೊಂಡವಳೆ, ಬಾರೆ ಈಚೆಗೆ, ಇದೆ ಕೆಳಕ್ಕೆ. ಏ ಏ ಮರ್ಯಾದೆ ಕೊಟ್ಟು ಮಾತಾಡ್ರಿ ಇಬ್ರೂನು, ಇಲ್ಲಾಂದ್ರೆ ಇಬ್ರಿಗೂನು ಸರಿಯಾಗಿ ಶಾಸ್ತಿ ಮಾಡ್ಬಿಡ್ತೀನಿ. ಇಲ್ಲ ನಿಮ್ಮ ಮೊಮ್ಮಗನ್ ಮೈ ಮೇಲೆ ಬಂದಿರೋದು ಹೋಗೋದೇ ಇಲ್ಲ, ಎಲ್ಲಿ ಆಟ ಆಡಿಸ್ಬಿಡ್ತೀನಿ.
ಲೋ ಪ್ರವೀಣ, ಇದೇನು ಈ ದೆವ್ವ ಮೈ ಮೇಲೆ ಬರೋದಿಲ್ಲ, ಹೊರಟೋಗ್ತೀನಿ, ಅವಾಗ ಸುಮ್ಮನೆ ಕಾಣಿಸ್ಕೊಂತೀನಿ ಅಂತ ಹೇಳ್ಬಿಟ್ಟು ಮಂಜಿನ ಮೈ ಮೇಲೆ ಬಂದೈತಲ್ಲೋ. ಲೇ ಸುಮ್ನಿರು, ನಾವ್ ರಾತ್ರಿ ಆ ಮನೆ ಹತ್ರ ಹೋಗಿದ್ವಿ ಎಲ್ರು ಅಂತ ಹೇಳಕ್ ಹೋಗ್ಬೇಡ. ಹೇಳಿದ್ರೆ ಅವ್ರ ಅಜ್ಜಿ ತಾತ ಇದಾರೆ, ಹಿಡ್ಕೊಂಡ್ ನಮ್ಮನ್ ಗಟ್ಟಿಸಿ ಬಿಸಾಕ್ತಾರೆ, ಸುಮ್ನೆ ಇದ್ಬಿಡು.
ಏ ಏನ ಹುಡುಗರ ಹಂಗ್ ಗುಸು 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 ಅಂತ ಇದ್ದೀರಾ?
ಅಯ್ಯೋ ಏನು ಇಲ್ಲ ದೇವ, ಇವ್ ಸಿದ್ದ ನೀನು ನೋಡ್ಬಿಟ್ಟು ಚಡ್ಡಿ ಒಳಗೆ ಹುಚ್ಚ ಹೊಯ್ಕೊಂಡ್ಬಿಟ್ಟವನೆ, ಅದನ್ನೇ ಹೇಳ್ತಾ ಇದ್ದಾನೆ ದೇವ, ಏನು ನನ್ ಚಡ್ಡಿ ಹಾಕೊಂಡು ಎಂದೋಗೈತೆ ಕಣೋ ಅಂತ ಅದನ್ನೇ ನೋಡ್ತಾ ಇದ್ದೆ ದೇವ, ಅಷ್ಟೇ ಇನ್ನೇನಿಲ್ಲ.
ಏ ಏನಮ್ಮ ನಿಂದು? ಹಾ, ಏನ ಹುಡುಗರಿಗೆಲ್ಲ ಅವಾಜ್ ಆಗ್ತಿಲ್ಲ, ಯಾರಮ್ಮ ನೀನು? ಹಾ, ಏನ್ ಹೇಳಮ್ಮ ನೀನ್ ಆಸೆ ಹೇಳಮ್ಮ, ನಮ್ಮ ಹುಡುಗನ ಮೈ ಮೇಲಿಂದ ಆಚೆ ಹೋಗ್ಬೇಕಂದ್ರೆ ನಾನು ಏನ್ ಮಾಡ್ಬೇಕು ಹೇಳಮ್ಮ, ಮಾಡ್ತೀವಿ. ಹಾ ಹೇಳಮ್ಮ, ನಿನ್ಗೇನ್ ಬೇಕು ಹೇಳು, ಯಾರ್ ನೀನ್ ಹೇಳು, ಇಲ್ಲಾಂದ್ರೆ ನೋಡು. ಹಾ, ಕಂಬ ಕಟ್ಟಾಕಿ ಬರ್ಲು ತರ್ಸಿ ಮರರೋ ಅಮ್ಮಂಗ್ ಇಕ್ತೀವಿ ನೋಡಿ, ಹೇಳು ಅದ್ಯಾರ್ ನೀನ್ ಹೇಳು.
ನೀನ್ ಯಾರು ಅಂತ ಹೇಳೋಣ ಗಂಗಜ್ಜಿ, ರಂಗಜ್ಜ. ನೋಡಮ್ಮ, ನೀನ್ ಯಾರಾದ್ರೂ ಆಗಿರ್ಲಿ, ನಿನ್ನ ಆಸೆ ಏನಾದ್ರೂ ಆಗಿರ್ಲಿ, ನಾವ್ ಈಡೇರಿಸ್ತೀವಿ. ಅದ್ ಯಾರು ಅಂತ ನೀನು ಹೇಳ್ಬಿಡು, ನಿನ್ನ ಆಸೆ ಏನು ಅಂತ ಹೇಳ್ಬಿಡಮ್ಮ, ಅದೆಲ್ಲ ಮುಗಿಸ್ಬಿಡ್ತೀವಿ. ನಮ್ಮ ಮೊಮ್ಮಗನ್ ಮೈ ಮೇಲಿಂದ ಆಚೆ ಹೋಗ್ಬಿಡಮ್ಮ. ಏಯ್, ಹೇಳೆ ನೀನು ಯಾವಳು ಅಂತ ಹೇಳ್ತೀಯ ಹೆಂಗೆ? ನಾನು ಮೂಲೆ ಮನೆ ತಿಮ್ಮಜ್ಜನ್ ಮಗಳು ಸಾವಿತ್ರಿ. ಇಲ್ಲಿ ಬಾವಿಯಲ್ಲಿ ಬಟ್ಟೆ ಒಗ್ಯಕ್ ಬಂದಿದ್ದೆ, ಕಾಲ್ ಜಾರಿ ಬಿದ್ಬಿಟ್ಟೆ. ನಂಗೆ ಏನೇನೋ ಆಸೆಗಳಿದ್ವು, ಚಿಕ್ಕ ವಯಸ್ಸಲ್ಲೇ ಹೊರ್ಟೋಗ್ಬಿಟ್ಟೆ. ಈಗ ನಾನು ಹುಡುಗರು ಆ ಕಡೆ ಬಂದಿದ್ರು, ಆ ಹುಡುಗರ ಮೈ ಮೇಲೆ ಬಂದ್ಬಿಟ್ಟಿದೀನಿ. ನನ್ಗೇನಿಲ್ಲ, ಒಂದೇ ಒಂದು ಆಸೆ ಐತೆ, ನನ್ಗೆ ಹಂದಿ ಮಟನ್ ತಂದು ಹಂದಿ ಸಾರು ಮಾಡಿಕ್ಬಿಟ್ಟೆ ಉಂಡ್ಬಿಟ್ಟು ಹೊರ್ಟೋಗ್ಬಿಡ್ತೀನಿ. ಓ ಬಿಲಾಲಿ ಬಿಲಾಲಿ, ನಮ್ಮ ಹುಡುಗನ ಮೇಲೆ ಬಂದಳು, ಮಾಡಕ್ ಕೆಲ್ಸ ಇಲ್ದ. ಓ, ಇವಳಿಗೆ ಏನ್ ದ್ರೋಹ ಮಾಡಿದ್ವು ನಮ್ಮ ಹುಡುಗನ ಮೇಲೆ ಬರಕ್ಕೆ? ಹೋಗಿ ಆಚೆಗೆ ಮೈ ಮೇಲಿಂದ. ಏಯ್ ಸುಮ್ನಿರೆ, ಏನೋ ಬಂದವಳೆ, ಏನೋ ಆಸೆ ಐತಂತೆ ಅವಳ್ದು. ಹಂದಿ ಮಟನ್ ಮಾಡಿ ಸಾರು ಉಂಬಕ್ಕಿಕ್ಕಿರೆ ಹೊರ್ಟೋತಾಳಂತೆ. ಈಗ ಹಂದಿ ಮಟನ್ ನಾಳೆಗ್ ತಂದು ಇಕ್ಬಿಟ್ಟು ಉಣಿಸ್ಬಿಟ್ಟು ಕಳಿಸ್ಬಿಡೋಣ, ಸರಿನಾ? ಸರಿ ಕಣಮ್ಮ, ನಾಳೆ ಹಂದಿ ಮಟನ್ ತರ್ತೀವಿ, ಸಾರು ಮಾಡಿರ್ತೀವಿ, ಉಂಡ್ಬಿಟ್ಟು ಬಿಟ್ಟು ಹೊರ್ಟೋಗ್ಬಿಡ್ಬೇಕು ನೀನು. ಈಗ ಮೈ ಮೇಲಿಂದ ಹೊರ್ಟೋಗ್ತೀನಿ, ನಾಳೆ ಬರ್ತೀನಿ ಈ ಹಂದಿ ಮಟನ್ ತಂದ್ಮೇಲೆ. ಹೊರಟೆ. ಅಜ್ಜಿ ಅಜ್ಜಿ ಅಜ್ಜಿ, ನಂಗೆ ಏನಾಗಿತ್ತು ಅಜ್ಜಿ? ನಾನು ಯಾಕೆ ಅಜ್ಜಿ ಮಂಚದ ಮೇಲೆ ನಿನ್ಕೊಂಡಿದ್ದೆ? ನಂಗೆ ಏನು ಗೊತ್ತಾಗ್ಲಿಲ್ಲ. ಏನಿಲ್ಲ ಹೇಳಪ್ಪ ಮಂಜ, ಯಾಕೋ ನಿಂಗೆ ಜ್ವರ ಬಂದಂಗಾಗಿತ್ತು ಅಷ್ಟೇ, ಅದ್ ಬಿಟ್ರೆ ಏನಿಲ್ಲ. ಯಾಕೋ ನೀನು ಬೆಳಗ್ಗೆ ಬೇಗ ಎದ್ದೇಳ್ಬೇಕಾಯ್ತು, ಸ್ವಲ್ಪ ಲೇಟ್ ಆಗಿದ್ದಲ್ಲ, ಅದಕ್ಕೆ ಎಬ್ರುಸನ ಅಂತ ಬಂದ್ವಿ ಕಣಪ್ಪ, ಅಷ್ಟೇ ಕಣ, ಏನೇ ಇಲ್ಲ. ಈಗ ಪ್ರವೀಣನ ಸಿದ್ದ ಯಾಕ ಮನದಕ್ಕೆ ಹುಡುಗ ಬಂದವ್ರ? ಇಲ್ಲ, ನಂಗೆ ಏನೋ ಆಗಿತ್ತು ಹೇಳಜ್ಜಿ. ಲೇ ಪಾಪ, ಏನಾಗಿಲ್ಲ ಕಣ್, ಸುಮ್ನಿರ್ಲ. ಯಾಕ್ಲ ಹಿಂಗಾಡಿತ್ಲ? ನಡಿಲ ನಡಿಯ, ಊಟ ಮಾಡಿ ಒಂದ್ ನಡಿಯ. ಲೇ ಪ್ರವೀಣ, ಸಿದ್ದ, ಬರ್ರಿ ಊಟ ಮಾಡೋಣ. ಫ್ರೆಂಡ್ಸ್, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. 1000 ಜನ ನೋಡಿರ್ತೀರ, ಬರೇ 10 ಜನ ಸಬ್ಸ್ಕ್ರೈಬ್ ಮಾಡ್ತೀರಾ, 20 ಜನ ಲೈಕ್ಸ್ ಮಾಡ್ತೀರಾ. ನಿಮ್ಗಿನ್ನೂ ಹೆಚ್ಚಿನ ವಿಡಿಯೋಸ್ ಬೇಕಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಗೆ ಇನ್ನ ವಿಡಿಯೋಸ್ ಯಾವ ತರ ಇರಬೇಕು ಅಂತ ಕಮೆಂಟ್ಸ್ ಮಾಡಿ, ಮತ್ತೆ ಪಾರ್ಟ್ 4 ಹೆಂಗಿರ್ಬೇಕು ಅಂತೇಳಿ ಕೂಡ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು ಫ್ರೆಂಡ್ಸ್.